ನಮಸ್ಕಾರ ವೀಕ್ಷಕರೇ, janaki ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಚಾಮರಾಜನಗರ ಜಿಲ್ಲೆಯ ಕೊಳ್ಳೇಗಾಲ ತಾಲೂಕು ಪಟ್ಟಣದ ಕೆ ಯು ಸಿ ಸಭಾಂಗಣದಲ್ಲಿ ಹೃದಯವಂತ ಬಳಗದ ವತಿಯಿಂದ ಸಂಸತ್ ಸದಸ್ಯರಾದ ದಿವಂಗತ ವಿ. ಶ್ರೀನಿವಾಸ್ ಪ್ರಸಾದ್ ರವರ ನುಡಿನಮನ ಕಾರ್ಯಕ್ರಮವನ್ನು ನಡೆಸಲಾಯಿತು. ಇನ್ನು ಇದೇ ಸಂದರ್ಭದಲ್ಲಿ ಚಾಮುಲ್ ನಿರ್ದೇಶಕ ನಂಜುಂಡಸ್ವಾಮಿ, ಡಿಎಸ್ಎಸ್ ವಿಭಾಗೀಯ ಸಂಚಾಲಕ ಸಿದ್ದರಾಜು, ಭೀಮನಗರ ಯಜಮಾನರಾದ ಡಿ. ನಟರಾಜು, ಜಿಲ್ಲಾ ಪಂಚಾಯತ್ನ ಮಾಜಿ ಸದಸ್ಯ ಕಮಲ್ ನಾಗರಾಜು ಸೇರಿದಂತೆ ಹಲವರು ಭಾಗಿಯಾಗಿದ್ದರು.
ರಾಜಕೀಯ ಗೊತ್ತಾದ ಕಂಡುಬಿಟ್ಟದೆ ಅವ್ರ ಜೊತೆಯಿಂದ. ನನ್ನ ತೊಂಬತ್ತೈದು ನನ್ನ ತಾಲೂಕ್ ಪಂಚಾಯತಿ ಟಿಕೆಟ್ನು ಅವರೇ ಕೊಟ್ಟು ಗೆಲ್ಸಿದ್ರು. ಪ್ರತಿ ಹಂತದಲ್ಲೂ ತುಂಬಾ ಮಾನವ ಯಾವುದೇ ಒಂದು ಸಮಾಜಕ್ಕೆ ಅವರು ಆ ದಲಿತ ಸಮಾಜ ಅಂದ್ರೆ ಅವ್ರಿಗೆ ಸಮಾಜ ಅಲ್ಲ, ತಪ್ಪು ಮಾಡಿದ್ರೆ ಅವ್ರನ್ನೂ ಖಂಡಿಸೋದೆ. ಅದನ್ನ ನಾವು ಬಹಳಷ್ಟು ಹತ್ರದಿಂದ ಆ ನೋಡ್ಕೊಂಡು ಬಂದ್ವಿ. ಅಂದ್ರೆ ವಿಶೇಷ ಅಂದ್ರೆ ನಮ್ಮ ಸಮಾಜ, ಯಾಕಂದ್ರೆ ಇವ್ರಿಗೆ ದಡ್ರು, ಇವ್ರಿಗೆ ಯಾರಿಗೂ ಗೊತ್ತಿಲ್ಲ ಅಂತ ದಲಿತ ಸಮಾಜನೇ ಹೊಡೆದ್ಬಿಟ್ರು ನೇರ ಹೋಗಿ ಅವ್ರ ಮನೆಗೆ ಕೂತ್ಕೊಳ್ಳೋದು ಎಲ್ಲ. ಏನಪ್ಪಾ ಅದು ದೊರೆ ದೊರಾಜು ಇವರೆಲ್ಲ ಫೋನ್ ಮಾಡಿದ್ರು, ಎಲ್ಲ ಬಂದು ನನ್ನ ಮನೇಲೆ ಕೂತ್ಕೊಳ್ಳೋದು ಅವ್ರಿಗೆ ಅದೇನೋ ನಮ್ಮ ಸಮಾಜ ಅಂದ್ರೆ ಎಲ್ಲ ಸಮಾಜನೂ ಪ್ರೀತಿ ವಿಶ್ವಾಸದಿಂದ ಕರ್ಕೊಂಡು ಹೋಗ್ತದ್ದು ನಮ್ಮ ಚಿಕ್ಕ ವಯಸ್ಸಿಂದ ನೋಡಿದೀವಿ. ಅದು ಮುಸ್ಲಿಂ ಸಮಾಜ ಇರ್ಬೋದು, ಅದು ಒಕ್ಕಲಿಗ ಸಮಾಜ ಇರ್ಬೋದು, ಅದು ಯಾವುದೇ ಸಮಾಜ ಆಗ್ಲಿ, ಅವ್ರು ಅವ್ರಿಗೆ ಅನ್ಯಾಯಕ್ಕೆ ಒಳಗಾಗದೇ ಇದ್ದ ಅವ್ರ ಪರ ನಿಲ್ತಾ ಇದ್ರು. ನ್ಯಾಯ ಧರ್ಮ ಅವರಲ್ಲಿ ದೇವರ ಸಮಾಜದ ಜಗಳ ಆದಾಗಲೂ ಅಷ್ಟೇ, ಅವರು ಅವ್ರ ಯಜಮಾನ್ರುಗಳು ತಪ್ಪು ಒಪ್ಕೊಂಡ ತಕ್ಷಣ ನೋಡ ತಪ್ಪು ಅಂದ್ರೆ ಬಿಟ್ಬಿಡಿ, ಇನ್ ಮಾತಾಡಕ್ ಹೋಗ್ಬೇಡಿ ಅಂದ್ರು. ನಮ್ಮ ಯಜಮಾನ್ರುಗಳು ಹೇಳಿದಾಗ ಏ ಅದ್ರ ಬಗ್ಗೆ ಬೇಡಿ, ಅವರಾಗಿದ್ದು ನಮ್ಮನ್ನ ತಪ್ಪು ಅಂದಾಗ ನಮ್ಮ ಕ್ಷಮಾ ಗುಣನ ನಾವು ಬೆಳೆಸ್ಕೊಳ್ಬೇಕು. ತಪ್ಪಾಯ್ತು ಅಂತ ಅವರಾಗಿದ್ದ ಎಲ್ಲ ಯಜಮಾನ್ರುಗಳು ಬಂದು ಹೇಳಿದಾಗ ನಾವು ಅದನ್ನ ಗೌರವಿಸ್ಬೇಕು ಅನ್ನೋರು. ಮಾನವತಾವಾದಿ, ಅವ್ರ ರಾಜಕೀಯ ಜೀವನ ಇಷ್ಟು ಸಕ್ಸಸ್ ಆಗೋದ್ ಕಾರಣನೇ ಅದು. ಸುಮಾರು ಒಂದೂವರೆ ಸಾವಿರ ಹಳ್ಳಿ ಸೇರಿತ್ತು ಅವ್ರಿಗೆ. ಒಂದೂವರೆ ಸಾವಿರ ಹಳ್ಳಿಲೂ ಕನಿಷ್ಠ ಹತ್ತು ಮಂದಿ ಮಾತಾಡ್ಸೋರು ಹೆಸರಿಡ್ದು. ಯಾವುದೇ ವಿಲೇಜ್ ಅನ್ನೋದ್ರು ಇದೇನ್ ಸರ್ ಇಷ್ಟು ಜನನ ನೀವು ಒಂದೂವರೆ ಸಾವಿರ ಹಳ್ಳಿ ಯಾವ ಮೂಲೆ ಕರ್ಕೊಂಡೋಗಿ, ಓ ಗೌಡ್ರೆ ಈ ಸೆಟ್ರೆ ಏನ್ ಬನ್ನಿ ಏನು ಯಾವ ಕಡೆನೂ ಇದೇ ತರ ನೀವು ಮಾತಾಡ್ತಿರಲ್ಲ, ಇಷ್ಟು ನೆನಪಿನ ಶಕ್ತಿ ನಿಮ್ಗೆ ಹೆಂಗೆ? ನಮ್ಮ ಕಿರಣ್ ಅವ್ರು ಹೇಳಿದ್ರು ನೆನಪಿನ ಶಕ್ತಿ ಬಗ್ಗೆ. ಒಬ್ಬರೆಲ್ಲ ಕಟ್ಟ ಕಡೆ ಕಡು ಬಡವನು ಹೆಸರಿದ್ರು ಮಾತಾಡೋರು. ಈಗ ನಮ್ಮೂರ್ ಮನೆ ಮೇಷ್ಟ್ರೆ, ಏ ಇವ್ರೆ ಗೌಡ್ರೆ, ಏ ಸೆಟ್ರೆ, ಏನಪ್ಪಾ ಮಲ್ಸ್ವಾಮಿ, ಏನಪ್ಪಾ ನಮ್ಮಲ್ಲಿ ಪುಡ್ಲಿಂಗ್ ಸೆಟ್ಟಿ ಇದ್ದ ಉತ್ತಬಳ್ಳಿಲಿ, ಏನಪ್ಪಾ ಪುಡ್ಲಿಂಗ್ ಸೆಟ್ಟಿ ಏನೋ ಪ್ರತಿಯೊಬ್ಬನು ಕಟ್ಟ ಕಡೆ ವ್ಯಕ್ತಿನೂ ಅವ್ರು ಬಿಡ್ತಿರ್ಲಿಲ್ಲ, ಎಲ್ಲವನ್ನೂ ಮಾತಾಡ್ಸಿ ಪ್ರೀತಿಸೋದು. ಅವತ್ತಿನ ದಿನ ಏನು ಅಂದ್ರೆ ಈ ಕಡೆ ಕೆ ಸಿದ್ದಯ್ಯನವ್ರು ಶಾಸಕರು, ಈ ಕಡೆ ಶ್ರೀನಿವಾಸಯ್ಯನವರು, ಈ ಕಡೆ ಸಿದ್ದಮಾದಯ್ಯನವರು, ಇವರೆಲ್ಲರೂ ಪೊಲೀಸ್ ಸ್ಟೇಷನ್ ಫೋನ್ ಮಾಡಕ್ಕೆ ಅಷ್ಟು ಸುಲಭವಾಗಿ ಮಾಡ್ತಿರ್ಲಿಲ್ಲ. ಅವರೆಲ್ಲ ಒಂಥರ ಬಂದಂತ ಜನ. ಇವರು ಅಂತ ಎಂ ಪಿ ಅಲ್ಲಪ್ಪ, ನಾನು ಬಡವ್ರ ಎಂ ಪಿ ಅಂತ ಅಲ್ಲಿಂದ ಫೋನ್ ಕೆ ಶಂಕರ್ ಫೋನ್ ತಕೋನವ್ರು, ಇಲ್ಲಿಂದ ಹೊರಟಾಗೋರು ಸಹ ಪೊಲೀಸ್ನವ್ರು, ಅವ್ರು ದಫೆದಾರನಿಗೆ ಅವ್ರು ಫೋನ್ ಮಾಡಿಸ್ತಾ ಇದ್ದದು, ಅಲ್ಲಿ ಹೋಗಿ ಕೂತ್ಕೊಳ್ಳೋರು, ನಮ್ಮ ಅವೈಕೆ ಮಾಡೋದು ಅವರು ಎಲ್ಲ. ಏನಪ್ಪಾ ಅಂದ್ರೆ ದಫೇದಾರನು ಫೋನ್ ಮಾಡೋರು ಲ್ಯಾಂಡ್ ಲೈನಿಂದ ಮಾಡಿ ಅವ್ರದ್ದೇನೋ ಅವ್ರು ಏನೋ ಒಂದು ಸಣ್ಣ ಪುಟ್ಟ ಅಪರಾಧಗಳನ್ನ ಮಾಡೋದನ್ನ ಅಲ್ಲಿ ಬಿಡಿಸಿ ಅವ್ರನ್ನ ಕಳಿಸೋ ಅಂತ. ಒಬ್ಬ ಎಂ ಪಿ ಆ ಕಾಲದಲ್ಲಿ ಹೋಗಿ ಡೆಲ್ಲಿಲಿ ಮಲಿಕಂಡ್ರೆ ಯಾವ ಇಪ್ಪತ್ತೆಂಟು ಎಂ ಪಿಲಿ ಯಾರೂ ಈ ಕೆಲಸ ಮಾಡ್ತಾ ಇರ್ಲಿಲ್ಲ. ಇವರೇ ಪ್ರಥಮ ಬಾರಿಗೆ ಎಂ ಪಿ ಕೆಲಸ ಮಾಡ್ಬೋದು ಅಂತ ತೋರಿಸ್ಕೊಟ್ಟಂತ ಎಂ ಪಿ ಶ್ರೀನಿವಾಸ್ ಪ್ರಸಾದ್ ಅವರು. ಎಲ್ಲ ಕಡೆ ಪ್ರೀತಿಸೋರು. ಅವ್ರು ಬಂದ್ಬಿಟ್ರೆ ಐವಿ ತುಂಬಾ ಜನ ತುಂಬ್ಕೊಳ್ಳೋರು. ಏನೋ ಏನಪ್ಪ ಏನ್ ಕೊಟ್ಟರು ಇವರು ಅಂತ ಪ್ರೀತಿ ತುಂಬುತ್ತಿದ್ರು. ಪ್ರತಿಯೊಬ್ಬರ ಜೊತೆ ಮಾನವೀಯ ಸಂಬಂಧ ಇತ್ತು ಅವ್ರಿಗೆ. ಹಾಗಾಗಿ ಅವ್ರು ಅವರು ಒಬ್ಬ ಮುಖ್ಯಮಂತ್ರಿ ಆಗ್ಬೇಕಾದಂತ ಒಬ್ಬ ಅಭ್ಯರ್ಥಿ. ಸೊ ಅವರು ರಾಜೀವ್ ಗಾಂಧಿ ಅವರು ಅವ್ರ ಬಹಳಷ್ಟು ಜನ ಸೋತ್ಬಿಟ್ರು. ಡಿ ಕೆ ಶಿವಕುಮಾರ್ ಅವರು ಅವ್ರ ಒಳಗಡೆ ನಿಂತ್ಕೊಳ್ಳೋದು ಅವ್ರಿಗೆ ಇದಿರ್ಲಿಲ್ಲ. ಅವ್ರು ಡಿ ಕೆ ಶಿವಕುಮಾರ್ ಅವರು ಹೇಳೋರೆ, ಪ್ರಸಾದ್ ಅವರು ಹೇಳ್ತಾ ಇದ್ರು. ಅವನ್ನ ಕರೆದು, ಏ ನಿಂಗೆ ಟಿಕೆಟ್ ಕೊಟ್ಟಿದ್ದೆ ಹೋಗೋ ಕಾಂಗ್ರೆಸ್ ಟಿಕೆಟ್ ಅಂತ ಡಿ ಕೆ ಶಿವಕುಮಾರ್ ಟಿಕೆಟ್ ಕೊಟ್ಟವರು ಇವರು. ಅದನ್ನ ಡಿ ಕೆ ಶಿವಕುಮಾರ್ ಅನೇಕ ಭಾಷಣಗಳು ಹೇಳಿದ್ದಾರೆ, ಪ್ರಸಾದ್ ಅವರು ಹೇಳೋರು. ಖರ್ಗೆ ಅವ್ರನ್ನ ಮಂತ್ರಿಮಂಡಲದಿಂದ ಕೈ ಬಿಟ್ಟಾಗ್ಲೂ ಖರ್ಗೆ ಅವ್ರ ಧರ್ಮಸಿಂಗ್ ಹೋಗಿ ಮನೆ ಡೋರ್ ಬಾಗಿಲು ತೆಗೆದು ಮಂತ್ರಿಯಿಂದ ಕೈ ಬಿಟ್ಬಿಟ್ಟಿದ್ದಾರಂತೆ. ಸೀನಿಯರ್ಸ್ ಅವರು ಆದ್ರೂ ಇವ್ರು ಮಾತಷ್ಟು ಚಿಕ್ಕ ಹುಡುಗರಾದ್ರೂ ಎಂ ಪಿ ಆಗಿ ಅಷ್ಟು ಮಾತನಾಡಿತಾ ಇದ್ರು. ಆ ಕಾಲದಲ್ಲಿ ಮತ್ತೆ ಮಂತ್ರಿ ಕೊಡಿಸಿದಂತ ಮಹನೀಯ ಇವರು. ಯಾರಿಗೂ ನನಗೋಸ್ಕರ ಅಧಿಕಾರ ಬೇಕು, ನನಗೆ ಬೇಡ ಅಂತ ಯಾವತ್ತೂ ಅಂದವರಲ್ಲ, ಹೇಳ್ತಾ ಇದ್ರು ಪಾಪ. ಅವನ್ನೇ ಮುಖ್ಯಮಂತ್ರಿ ಮಾಡಿದೆ ನಾನು ಅಂತ ಹೇಳ್ತಾ ಇದ್ರು. ಒಂದು ನಮ್ಮ ನಟರಾಜ್ ಅವ್ರ ಜೊತೆಲಿ, ಏ ನಟರಾಜು ಈ ರೀತಿ ಬಂದಿದ್ದ, ನಾನು ಅವನ್ನೇ ಮುಖ್ಯಮಂತ್ರಿ ಮಾತು ಕೊಟ್ಬಿಟ್ಟು ನಾನು ಮಾತು ತಪ್ಪಕ್ಕಾಗಲ್ಲ, ಆ ಪೂಜಾರಿನೂ ಒಳ್ಳೆಯವನೇ, ಆದ್ರೆ ನಾನು ಮಾತು ಕೊಟ್ಬಿಟ್ಟಿದ್ದೀನಿ ವೀರಪ್ಪ ಮೊಯ್ಲಿಗೆ ಅಂತ. ಆ ವೀರಪ್ಪ ಮೊಯ್ಲಿ ಹೇಳಿದ ತಕ್ಷಣ ಅವರು ಆ ರಾಜ್ಯದ ಮುಖ್ಯಮಂತ್ರಿ ಆಗಿದ್ರು. ಅಂದ್ರೆ ಅಂಥ ಮಾನ್ಯ ಒಂದು ಫೋನ್ ಡಿ ಡಿ ಜಯಕುಮಾರ್ನ ಮಂತ್ರಿ ಮಾಡೋದು ನಾವು ನೋಡಿದ್ವಿ. ದಳದಲ್ಲಿದ್ದಾಗ ಅವರು ಫೋನ್ ಎತ್ಕೊಂಡು ದೇವೇಗೌಡರಿಗೆ ಒಂದು ಫೋನ್ ಮಾಡಿ.
ಭಾಗದಲ್ಲಿ, ಮೈಸೂರು ಭಾಗದಲ್ಲಿ ಇಬ್ಬರು ರತ್ನಗಳನ್ನ ಕಳ್ ಕಳ್ಕೊಂಡು ಬಂದಿದ್ದೀವಿ. ಒಂದು ಶ್ರೀನಿವಾಸ ಪ್ರಸಾದ್ ಸಾಹೇಬರು ಹಾಗೂ ಧ್ರುವನಾರಾಯಣ ಸಾಹೇಬರು. ಅವ್ರ ಸ್ಥಾನ ತುಂಬಬೇಕಾದ್ರೆ ಭಾಳ ಕಷ್ಟ, ಭಾಳ ಕಷ್ಟ ಅಂತ ಹೇಳಿದ್ರೆ ಅವ್ರ ಸ್ಥಾನ ಅಂತ ಹೇಳಿದ್ರೆ ಒಂದು ನಾವು ಅದು ಊಹಿಸ್ಕೊಳ್ಳೋಕ್ಕೂ ಆಗಲ್ಲ. ಅಂಥ ಹೋರಾಟಗಾರರು ಹಾಗೂ ಅಂಥ ಮುಖಂಡರು ಇವರೆಲ್ಲ, ಶ್ರೀನಿವಾಸ ಪ್ರಸಾದ್ ಸಾಹೇಬ್ರಾಗಲಿ ಅಥವಾ ಧ್ರುವನಾರಾಯಣ ಸಾಹೇಬ್ರಾಗಲಿ. ನಾವು ಅವ್ರದ್ದು ಒಂದು ಹತ್ತು ಪರ್ಸೆಂಟು ಹತ್ತರಷ್ಟು ನಾವು ಅವ್ರ ಥರ ನಾವು ಮುಖಂಡತ್ವ ವಹಿಸ್ಕೊಂಡು ನಮ್ಮ ಜನಗಳಿಗೆ, ಹಿಂದುಳಿದ ವರ್ಗ ವರ್ಗದವ್ರಿಗೆ, ನಮ್ಮ ದಲಿತರಿಗೆ ಏನಾದ್ರು ಒಂದು ನ್ಯಾಯ ಮಾಡ್ತೀನಿ ಅಂದರೆ ಅವ್ರು ಹತ್ತರಷ್ಟು ನಡ್ಕೊಂಡ್ರೆ ನಮಗೆ ನಿಜವಾಗ್ಲೂ ನಮ್ಮ ಜೀವನ ಪಾವನ ಆಗತ್ತೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗೂ ಇನ್ನೊಂದೇನು ಅಂತ ಹೇಳಿದ್ರೆ, ನನಗೆ ಗೊತ್ತು, ಎಲ್ಲ ನಮ್ಮ ದಲಿತ ಸಮಾಜದವರು ಹಾಗೂ ಹಿಂದುಳಿದ ವರ್ಗದ ಸಮಾಜದವ್ರಿಗೆ ಒಂದು ಒಂದು ಆಘಾತ ಹಾಗೂ ಇದು ಒಂದು ನೋವಿನ ಸಂಗತಿ, ಶ್ರೀನಿವಾಸ ಸಾಹೇಬ್ ಪ್ರಸಾದ್ ಸಾಹೇಬರು ಅಗಲ್ಕೊಂಡಿರೋದು. ಆದರೆ ಒಂದು ಹೇಳ್ತೀನಿ, ಈ ನೋವನ್ನೇ ನೀವು ಶಕ್ತಿಯಾಗಿ ಮಾಡ್ಕೋಬೇಕು ಯಾವಾಗಲೂ. ಆ ನೋವನ್ನೇ ಶಕ್ತಿಯಾಗಿ ಮಾಡಿಕೊಂಡು ನಾವು ಚೆನ್ನಾಗಿ ನಮ್ಮ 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 ಜೊತೆ ಇರೋರಿಗೆ, ನಮ್ಮ ಜೊತೆ ಯಾರ್ಯಾರು ನಮ್ಮ ಜೊತೆ ಸಂಗಾತಿಗಳಾಗಿರ್ತಾರೆ ಅವ್ರಿಗೆಲ್ಲ ಒಂದು ಶಕ್ತಿಯನ್ನು ಕೊಡಲಿಕ್ಕೆ ಪ್ರಯತ್ನ ಪಡಬೇಕು. ಶಕ್ತಿಯಾಗಿ ಕೊಟ್ಟು ನಾವು ಅವರಿಗೆ ಒಂದು ದಾರಿದೀಪವಾಗಿ ನಿಲ್ಲಬೇಕು. ಇವ್ರು ಹಾಕೊಟ್ಟಿರೋದು ದಾರಿದೀಪ ನಾವು ನಾವು ಪಾಲಿಸ್ಬೇಕು. ನಮ್ಮ ಜೊತೆ ಇರೋರಿಗೆ, ನಮ್ಮ ನಮ್ಮ ಮುಂದಿನ ಪೀಳಿಗೆಗೂ ಮುಂದಿನ ಪೀಳಿಗೆಗೂ ಕೂಡ ನಮ್ಮ ಶಕ್ತಿಯನ್ನು ನಾವು ದಾರಿಯನ್ನು ತೋರಿಸೋಕ್ಕೆ ನಾವು ಪ್ರಯತ್ನ ಪಡಬೇಕು.
ಅದು ನಾನು ಇನ್ನೊಂದು ಏನು ಇಷ್ಟ ಹೇಳಕ್ಕೆ ಇಷ್ಟಪಡ್ತೀನಿ ಅಂತ ಹೇಳಿದ್ರೆ, ಶ್ರೀನಿವಾಸ ಪ್ರಸಾದ್ ಸಾಹೇಬ್ರ ಬಗ್ಗೆ ಒಂದು ಘಟನೆ ಒಂದು ಹೇಳಬೇಕು. ಹೀಗೆ ಪಾರ್ಲಿಮೆಂಟಲ್ಲಿ ಚರ್ಚೆ ನಡೀತಾ ಇರುತ್ತೆ. ಚರ್ಚೆ ನಡೆದಾಗ ರಾಜೀವ್ ಗಾಂಧಿ ವಿಷಯ ಬಂತು. ರಾಜೀವ್ ಗಾಂಧಿ ವಿಷಯ ಬಂದಾಗ ಎಲ್ಲರೂ ಹೇಳಿದ್ರು ರಾಜೀವ್ ಗಾಂಧಿ ಬೋಫೋರ್ಸಲ್ಲಿ ಹಗರಣ ಮಾಡಿದ್ದಾರೆ ಅಂತ. ಆಗ ಶ್ರೀನಿವಾಸ ಪ್ರಸಾದ್ ಸಾಹೇಬರು ಇವತ್ತು ಬಿ ಜೆ ಪಿಯಲ್ಲಿ ಇದ್ದರೂ ಕೂಡ ಮತ್ತು ನಿಂತು ಹೇಳ್ತಾರೆ, ನಾನು ಅವಾಗ ಕಾಂಗ್ರೆಸ್ ಪಕ್ಷದಲ್ಲಿದ್ದೆ, ರಾಜೀವ್ ಗಾಂಧಿ ನನಗೆ ಗೊತ್ತು, ತುಂಬ ಚೆನ್ನಾಗಿ ಗೊತ್ತು, ರಾಜೀವ್ ಗಾಂಧಿ ಅದನ್ನು ಹಗರಣ ಮಾಡೋಕ್ಕೆ ಸಾಧ್ಯನೇ ಇಲ್ಲ, ಇದನ್ನು ಇಲ್ಲೇ ನಿಲ್ಲಿಸ್ಬಿಡಿ, ಇದೆರಡು ರಾಜಕೀಯ ಮಾಡೋಕ್ಕೆ ಹೋಗ್ಬೇಡಿ ರಾಜೀವ್ ಗಾಂಧಿ ಬಗ್ಗೆ ಅಂತ. ಅವತ್ತು ಅವತ್ತೇ ಲಾಸ್ಟು ಹಗರಣದ ಬಗ್ಗೆ ಮಾತೇ ಆಗಿಲ್ಲ. ಇಂಥ ಧೀಮಂತ ನಾಯಕ ಶ್ರೀನಿವಾಸ ಪ್ರಸಾದ್ ಸಾಹೇಬರು. ಅವ್ರು ಹೇಳ್ಬೇಕು ಅಂತಂದರೆ ದಲಿತ ದಲಿತ ವರ್ಗದಲ್ಲಿ ಅವರು ಒಂದು ಹುಲಿ ಇದ್ದಂಗೆ. ಅವ್ರ ಮಾತು ಅಂತ ಹೇಳಿದ್ರೆ ಎಲ್ಲರೂ ಕೇಳ್ತಾರೆ, ಎಲ್ಲ ದೊಡ್ಡ ನಾಯಕರು ಕೂಡ ಅವ್ರ ಮಾತಿಗೆ ಬೆಲೆ ಕೊಡ್ತಾರೆ. ಅಷ್ಟೊಂದು ತೂಕ ಇದೆ ಶ್ರೀನಿವಾಸ ಪ್ರಸಾದ್ ಸಾಹೇಬರು. ಹಾಗೂ ಅವ್ರ ಬಗ್ಗೆ ಹೇಳ್ತಾ ಹೋಗ್ಬೇಕು ಅಂತ ಹೇಳಿದ್ರೆ ತುಂಬ ಸಮಯ ಬೇಕು. ಇವತ್ತು ದಿನ ಎಲ್ಲ ಮಾತಾಡ್ಬೋದು, ಅವ್ರ ಬಗ್ಗೆ ಮಾತಾಡೋದು ಮಾತಾಡಬೇಕು ಅಂತ ಹೇಳಿದ್ರೆ. ಆದರೂ ಕೂಡ ಹೇಳ್ತಾ ಇದ್ರು, ಆರು ಆರು ಸಲ ಸಂಸದರಾಗಿದ್ದರು, ಎರಡು ಸಲ ಶಾಸಕರಾಗಿದ್ದರು, ಆಮೇಲಿಂದ ಇದು ಆರೋಗ್ಯ ಮಂತ್ರಿ, ಸಾರಿ ಆಹಾರ ಮಂತ್ರಿ ಆಗಿದ್ದರು, ಆಮೇಲಿಂದ ಕಂದಾಯ ಮಂತ್ರಿ ಆಗಿದ್ದರು. ಹಾಗೂ ಅವ್ರು ಮಾಡಿರೋ ಕೆಲಸಗಳೆಲ್ಲ ನಿಮಗೆ ಗೊತ್ತಿದೆ, ಯಾಕಂದರೆ ನೀವೆಲ್ಲ ನೋಡಿರ್ತೀರ ಅವ್ರ ಎಷ್ಟು ಎಷ್ಟು ಕೆಲಸ ಮಾಡಿದ್ದಾರೆ ಅಂತ. ಮತ್ತು ಏನೋ ಒಂದು ಯಾವುದೋ ಒಂದು ಕಾರಣಕ್ಕೋಸ್ಕರ ಅವರು ಬೇರೆ ಕಡೆ ಬೇರೆ ಬೇರೆ ಪಕ್ಷಕ್ಕೆ ಹೋಗಿ ಅಲ್ಲಿ ಸೇರ್ಕೋಬೇಕಾಯಿತು. ಅದೆಲ್ಲ ಅದು ರಾಜಕೀಯ. ಬಟ್ ಇದು ಬಂದಾಗ ನಮ್ಮದು ಹಿಂದುಳಿದ ವರ್ಗದವರು, ದಲಿತರು ಅಂತ ಬಂದಾಗ ಅವರು ಎಲ್ಲೇ ಇರಲಿ ಎಲ್ಲೇ ಇರಲಿ ಅವರು ನಮಗೋಸ್ಕರ ನಿಲ್ತಾ ಇದ್ರು. ಏನೇ ಆಗಲಿ ಅವರು ನಮ್ಮ ರಕ್ಷಣೆ ರಕ್ಷಣೆಗೆ ಅವರು ಮುಡುಪಾಗಿದ್ದರು. ಅವರು ಶ್ರೀನಿವಾಸ ಪ್ರಸಾದ್ ಬಗ್ಗೆ ಇನ್ನೊಂದು ನಾನು ಭಾಳ ಇಂಪಾರ್ಟೆಂಟ್ ವಿಚಾರ ಹೇಳ್ಬೇಕು.